ಮಕರ ರಾಶಿಯವರೇ ನಮಸ್ಕಾರ. ಜೀವನದಲ್ಲಿ ಒಂದು ದೊಡ್ಡ ಘಟ್ಟ ದಾಟಿದ ಹಾಗೆ ಅನಿಸ್ತಿದ್ಯಾ? ಅಂದ್ರೆ ಸಾಡೆಸಾತಿ ಮುಗಿದು ಮೇಲೆ ಜೂನ್ 2025 ನಿಜವಾಗ್ಲೂ ಒಂದು ಹೊಸ ಚಾಪ್ಟರ್ ತರ್ಲಿದ್ಯಾ?
ಖಂಡಿತವಾಗಿಯೂ, ಖಂಡಿತವಾಗಿಯೂ.
ಇಂದು ನಾವು ಮಕರ ರಾಶಿ ಜೂನ್ 2025ರ ಭವಿಷ್ಯದ ಬಗ್ಗೆ ಆಳವಾಗಿ ನೋಡೋಣ, ಏನ್ ಕಾದಿದೆ ಅಂತ.
ಹೌದು. ನೋಡಿ, ಮಾರ್ಚ್ 29, 2025ಕ್ಕೆ ಸಾಡೆಸಾತಿ ಮುಗಿದಿದೆ. ಜೊತೆಗೆ ಗುರು, ರಾಹು, ಕೇತುಗಳ ಬದಲಾವಣೆ ಕೂಡ ಆಗಿದೆ. ಹಾಗಾಗಿ ಜೂನ್ 2025 ಗ್ರಹಸ್ಥಿತಿಗಳಿಂದ ಬಹಳ ಮುಖ್ಯವಾದ ತಿಂಗಳು. ಬದಲಾವಣೆಗಳನ್ನು ನಿರೀಕ್ಷೆ ಮಾಡಬಹುದು.
ಹಾಗಾದ್ರೆ ಮೊದಲು ಎಲ್ಲರಿಗೂ ಬೇಕಾಗಿರೋದು ಆರೋಗ್ಯ. ಅದ್ರ ಬಗ್ಗೆನೇ ಶುರು ಮಾಡೋಣ. ಸಾಡೆಸಾತಿ ಮುಗ್ದಿರೋದು ಮತ್ತೆ ಶನಿ ಈಗ ಮೂರನೇ ಮನೇಲಿರೋದು, ಅದು ಆರೋಗ್ಯಕ್ಕೆ ಹೇಗೆ?
ಖಂಡಿತವಾಗಿಯೂ ಆರೋಗ್ಯಕ್ಕೆ ಇದು ಪ್ಲಸ್ ಪಾಯಿಂಟ್. ನಿಮ್ಮ ರಾಶ್ಯಾಧಿಪತಿ ಶನಿ, ಆತ ಈಗ ಮೂರನೇ ಮನೆಯಲ್ಲಿದ್ದಾನೆ. 3, 6, 11ರಲ್ಲಿ ಶನಿ ಇರೋದು ಅದು ಯಾವಾಗ್ಲೂ ಒಳ್ಳೇದು ಅಂತ ಜ್ಯೋತಿಷ್ಯ ಹೇಳುತ್ತೆ.
ಹೌದು.
ಅದ್ರ ಜೊತೆಗೆ ಬುಧ ಕೂಡ ತನ್ನ ಸ್ವಂತ ರಾಶಿ ಮಿಥುನಕ್ಕೆ ಬರ್ತಾನೆ. ಶುಕ್ರ ಕೇಂದ್ರದಲ್ಲಿರ್ತಾನೆ. ಅದೆಲ್ಲ ಸೇರಿ ಆರೋಗ್ಯಕ್ಕೆ ತುಂಬಾ ಪಾಸಿಟಿವ್ ಆಗಿದೆ. ಅಂದ್ರೆ ಆರೋಗ್ಯದ ಬಗ್ಗೆ ದೊಡ್ಡ ಚಿಂತೆ ಅಂತೂ ಬೇಡ.
ಓ ಸರಿ.
ಹಳೆ ಸಮಸ್ಯೆಗಳು ಅಂದ್ರೆ ಗಂಟ್ಲು, ಚರ್ಮ ಅಥವಾ ಹೊಟ್ಟೆಗೆ ಸಂಬಂಧಪಟ್ಟಿದ್ದೇನಾದ್ರೂ ಇದ್ರೆ ಅವು ಸುಧಾರಿಸುವ ಸಾಧ್ಯತೆ ಬಹಳ ಹೆಚ್ಚಿದೆ ಈ ತಿಂಗಳು.
ಅದು ಕೇಳಿ ಸಮಾಧಾನ ಆಯ್ತು. ಇನ್ನು ವಿದ್ಯಾರ್ಥಿಗಳ ಕಡೆ ಬರೋದಾದ್ರೆ ಅವರ ಪ್ರಯತ್ನಗಳಿಗೆ ಗ್ರಹಗಳ ಸಪೋರ್ಟ್ ಹೇಗಿದೆ ಜೂನಲ್ಲಿ?
ವಿದ್ಯಾರ್ಥಿಗಳಿಗೆ ಕೂಡ ಇದು ತುಂಬಾ ಒಳ್ಳೆ ಸಮಯ ಅಂತಾನೆ ಹೇಳಬೇಕು. ನಿಮ್ಮ ಐದನೇ ಮನೆ ಅಂದ್ರೆ ವಿದ್ಯಾಸ್ಥಾನ, ಅಲ್ಲಿ ಸೂರ್ಯ ಮತ್ತು ಬುಧ ಇರ್ತಾರೆ. ತಿಂಗಳ ಕೊನೆ ಕೊನೆಗೆ ಅಂದ್ರೆ ಜೂನ್ 25, 26ರ ಆಸುಪಾಸ್ನಲ್ಲಿ ಶುಕ್ರ ಕೂಡ ತನ್ನ ಸ್ವಂತ ರಾಶಿಯಾದ ವೃಷಭಕ್ಕೆ ಅಂದ್ರೆ ನಿಮ್ಮ ಐದನೇ ಮನೆಗೆ ಬರ್ತಾನೆ.
ಓ ವಾವ್!
ಹೌದು. ಸೊ ಕಲಿಕೆಗೆ, ಹೊಸ ವಿಷಯ ತಿಳ್ಕೊಳ್ಳೋಕೆ ಇದು ಬೆಸ್ಟ್ ಟೈಮ್. ಬುದ್ಧಿಶಕ್ತಿ ಚುರುಕಾಗುತ್ತೆ. ಹಾಗಾಗಿ ಏನಾದರೂ ಮುಖ್ಯ ನಿರ್ಧಾರಗಳು, ಅಡ್ಮಿಷನ್ ಅಥವಾ ಪರೀಕ್ಷೆಗಳಿದ್ರೆ ಜೂನ್ 25, 26ರ ನಂತರ ಪ್ರಯತ್ನ ಪಟ್ರೆ ತುಂಬಾ ಒಳ್ಳೆ ಫಲಿತಾಂಶ ಸಿಗ್ಬೋದು.
ಸರಿ. ಇನ್ನು ಪ್ರೀತಿ ಪ್ರೇಮದ ವಿಷಯ. ಐದನೇ ಮನೆ ಅಂದ ತಕ್ಷಣ ಅದೇ ತಲೆಗೆ ಬರುತ್ತೆ. ಅಲ್ಲಿ ಗ್ರಹಗಳ ಓಡಾಟ ಪ್ರೇಮಿಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ?
ತಿಂಗಳ ಮೊದಲ ಭಾಗದಲ್ಲಿ ಸ್ವಲ್ಪ ಗಮನ ಇರಬೇಕು. ಶನಿಯ ದೃಷ್ಟಿ ಐದನೇ ಮನೆ ಮೇಲಿರೋದ್ರಿಂದ ಚಿಕ್ಕ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೋದು ಅಥವಾ ಸಂಗಾತಿ ಸ್ವಲ್ಪ ಹಠ ಹಿಡಿಬೋದು. ಮತ್ತೆ ಜೂನ್ 15ರವರೆಗೆ ಸೂರ್ಯ ಅಲ್ಲೇ ಇರೋದ್ರಿಂದ ಸ್ವಲ್ಪ ಅಂದ್ರೆ ಅಹಂಕಾರ ಅಥವಾ ಮಾತಿನ ಜೋರು, ಅದರಿಂದ ಸಣ್ಣ ಘರ್ಷಣೆಗಳು ಆಗ್ಬೋದು.
ಓಕೆ.
ಅದೇ ಅದರ ತಾಳ್ಮೆ ಮುಖ್ಯ. ಯಾಕಂದ್ರೆ ಜೂನ್ 25, 26ರ ನಂತರ ಶುಕ್ರ ಅದೇ ಐದನೇ ಮನೆಗೆ ಬರ್ತಾನಲ್ವಾ?
ಹೌದು, ಹೇಳಿದ್ರಿ.
ಆಗ ಸಂಬಂಧಗಳಲ್ಲಿ ಗಮನಾರ್ಹವಾದ ಸುಧಾರಣೆ ಕಾಣುತ್ತೆ. ಆ ತಿಂಗಳ ಕೊನೆಯ ವಾರ ಅಂತೂ ತುಂಬಾ ಚೆನ್ನಾಗಿರುತ್ತೆ.
ಸರಿ, ಹಾಗಾದ್ರೆ ಮದುವೆ ಆದವರ ಜೀವನ ಹೇಗಿರ್ಲಿದೆ?
ಇಲ್ಲಿ ನೋಡಿ, ಜೂನ್ 7ನೇ ತಾರೀಕಿನವರೆಗೆ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಯಾಕಂದ್ರೆ ಮಂಗಳ ಗ್ರಹ ನಿಮ್ಮ ಏಳನೇ ಮನೆ ಅಂದ್ರೆ ಕಳತ್ರ ಸ್ಥಾನದಲ್ಲಿ ನೀಚನಾಗಿರ್ತಾನೆ. ಅಂದ್ರೆ ಅವನ ಪವರ್ ಸ್ವಲ್ಪ ಕಡಿಮೆ ಇರುತ್ತೆ.
ಓ, ಹಾಗಾ?
ಹೌದು. ಅದರಿಂದ ಸಂಗಾತಿಯಲ್ಲಿ ಸ್ವಲ್ಪ ಕೋಪ ಜಾಸ್ತಿ ಆಗಬಹುದು ಅಥವಾ ತಾಳ್ಮೆ ಕಡಿಮೆ ಅನ್ನಿಸ್ಬೋದು. ಆದರೆ ಇದು ಬರೀ ಮೊದಲ ವಾರ ಅಷ್ಟೇ. ಜೂನ್ 7ರ ನಂತರ ಪರಿಸ್ಥಿತಿ ಸಾಕಷ್ಟು ಸುಧಾರಿಸುತ್ತೆ. ಬಹುಶಃ 70-80% ಉತ್ತಮ ಆಗಬಹುದು. ಆದರೂ ಮಂಗಳನ ದೃಷ್ಟಿ ನಿಮ್ಮ ಎರಡನೇ ಮನೆ ಅಂದ್ರೆ ಮಾತು ಮತ್ತು ಕುಟುಂಬದ ಮನೆ ಮೇಲೆ ಇರುತ್ತೆ. ಸೊ ಅನಾವಶ್ಯಕವಾದಗಳನ್ನ ತಪ್ಪಿಸೋಕೆ ಮಾತು ಸ್ವಲ್ಪ ಹಿಡಿತದಲ್ಲಿರಲಿ.
ಓಕೆ, ಅದು ಮುಖ್ಯವಾದ ಸಲಹೆ. ಸರಿ, ಈಗ ಎಲ್ಲರೂ ಕಾಯ್ತಿರುವ ವಿಷಯ ಭಾಗ್ಯ, ವೃತ್ತಿ ಮತ್ತೆ ವ್ಯಾಪಾರ. ಈ ಕ್ಷೇತ್ರಗಳಲ್ಲಿ ಆ ಹೊಸ ಆರಂಭದ ಸೂಚನೆಗಳು ನಿಜವಾಗ್ಲೂ ಇವ್ಯಾ?
ಖಂಡಿತ ಇವೆ. ಒಂದೊಂದಾಗಿ ನೋಡೋಣ. ಮೊದಲಿಗೆ ಭಾಗ್ಯ. ನಿಮ್ಮ ಭಾಗ್ಯದ ಅಧಿಪತಿ ಬುಧ, ಅವನು ಆರನೇ ಮನೆಯಲ್ಲಿ ತನ್ನ ಸ್ವಂತ ರಾಶಿಯಲ್ಲಿ ಇರ್ತಾನೆ. ಇದು ವಿಪರೀತ ರಾಜಯೋಗ ಅಂತಾರೆ.
ವಿಪರೀತ ರಾಜಯೋಗ ಅಂದ್ರೆ?
ಅಂದ್ರೆ ಕಷ್ಟಗಳು ಅಥವಾ ವಿರೋಧಿಗಳಿಂದಲೇ ಲಾಭ ಅಥವಾ ಯಶಸ್ಸು ಬರುವಂತಹ ಯೋಗ. ಆರನೇ ಮನೆಯ ಅಧಿಪತಿ ಅಲ್ಲೇ ಇರೋದ್ರಿಂದ ಶತ್ರುಗಳು ನಾಶ ಆಗ್ತಾರೆ ಅಥವಾ ಅವರ ಮೂಲಕವೇ ಅನುಕೂಲ ಆಗುತ್ತೆ.
ಇಂಟ್ರೆಸ್ಟಿಂಗ್.
ಹೌದು. ದೂರ ಪ್ರಯಾಣ, ದೊಡ್ಡ ಯೋಜನೆಗಳಿಗೆಲ್ಲ ಇದು ಒಳ್ಳೆ ಸಮಯ. ಸ್ವಲ್ಪ ಡಿಲೇ ಆಗಬಹುದು, ಆದರೆ ಕೊನೆಗೆ ರಿಸಲ್ಟ್ ಪಾಸಿಟಿವ್ ಆಗಿರುತ್ತೆ. ಬುಧ 12ನೇ ಮನೆಯನ್ನ ನೋಡೋದ್ರಿಂದ ಒಳ್ಳೆ ಕೆಲಸಗಳಿಗೆ, ಶುಭ ಕಾರ್ಯಗಳಿಗೆ ಖರ್ಚು ಕೂಡ ಆಗಬಹುದು. ಸೊ ಭಾಗ್ಯದ ಸಪೋರ್ಟ್ ಚೆನ್ನಾಗಿದೆ.
ಸೂಪರ್. ಇನ್ನು ವೃತ್ತಿ ಜೀವನ, ಕೆಲ್ಸದ ಜಾಗದಲ್ಲಿ ಹೇಗಿರುತ್ತೆ?
ವೃತ್ತಿ ವಿಚಾರದಲ್ಲಿ ಅಂತೂ ತುಂಬಾ ಚೆನ್ನಾಗಿದೆ. ವೃತ್ತಿ ಸ್ಥಾನದ ಅಧಿಪತಿ ಶುಕ್ರ, ಅವನು ಕೇಂದ್ರ ಸ್ಥಾನವಾದ ನಾಲ್ಕನೇ ಮನೆಯಲ್ಲಿ ಕೂತು ನೇರವಾಗಿ 10ನೇ ಮನೆ ಅಂದ್ರೆ ನಿಮ್ಮ ವೃತ್ತಿ ಸ್ಥಾನವನ್ನೇ ನೋಡ್ತಾನೆ.
ವಾವ್!
ಹೌದು, ಇದಕ್ಕಿಂತ ಒಳ್ಳೆ ಸ್ಥಿತಿ ಸಿಗೋದು ಕಷ್ಟ. ಕೆಲಸದಲ್ಲಿ ಒಂಥರ ನೆಮ್ಮದಿ ಇರುತ್ತೆ. ನಿಮ್ದೇ ಸ್ಟೈಲ್ನಲ್ಲಿ ಆರಾಮಾಗಿ ಕೆಲಸ ಮಾಡ್ತೀರಿ. ಸಾಡೆಸಾತಿಯಿಂದ ಇದ್ದ ಒತ್ತಡ ಈಗಿರಲ್ಲ.
ಕೆಲ್ಸ ಬದಲಾಯಿಸೋ ಯೋಚನೆ ಇದ್ರೆ?
ಒಳ್ಳೆ ಸಮಯ. ಬದಲಾವಣೆ ಮಾಡಿದ್ರೆ ಅದು ಖಂಡಿತ ಪಾಸಿಟಿವ್ ಆಗಿರುತ್ತೆ. ಆಫೀಸ್ ಪಾಲಿಟಿಕ್ಸ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಬುಧ ಆರನೇ ಮನೇಲಿರೋದ್ರಿಂದ ಶತ್ರುಗಳನ್ನ ಅವರೇ ಕಂಟ್ರೋಲ್ ಮಾಡ್ತಾರೆ. ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋರ್ಗೂ ಇದು ಒಳ್ಳೆಯ ಸಮಯ. ಒಟ್ನಲ್ಲಿ ಸುಮಾರು 90% ಪಾಸಿಟಿವ್ ಇದೆ ಅಂತ ಹೇಳಬಹುದು. ಆದರೆ ಆ ಮಂಗಳನ ದೃಷ್ಟಿ ಇದೆಯಲ್ಲ, ಅದರಿಂದ ಸ್ವಲ್ಪ ಕೋಪವನ್ನ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋದು ಮುಖ್ಯ.
ಸರಿ, ಕೊನೆಯದಾಗಿ ವ್ಯಾಪಾರಸ್ಥರಿಗೆ ಹೇಗಿದೆ ಈ ತಿಂಗಳು?
ವ್ಯಾಪಾರ 100ಕ್ಕೆ 100% ಅತ್ಯುತ್ತಮ. ಇದರಲ್ಲಿ ಡೌಟೇ ಬೇಡ.
100ಕ್ಕೆ 100.
ಹೌದು. ಬುಧ, ಶುಕ್ರ, ಶನಿ ಈ ಮೂರು ಮುಖ್ಯ ಗ್ರಹಗಳು ತುಂಬಾ ಅನುಕೂಲಕರ ಸ್ಥಿತಿಯಲ್ಲಿವೆ ವ್ಯಾಪಾರಕ್ಕೆ.
ಬುಧ ವ್ಯಾಪಾರಕಾರಕ, ಶುಕ್ರ ಲಾಭ ಕೊಡ್ತಾನೆ, ಶನಿ ಸ್ಥಿರತೆ ತರ್ತಾನೆ. ಹೊಸ ಹೂಡಿಕೆ, ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಎಲ್ಲದಕ್ಕೂ ಸಕಾಲ.
ವಾವ್! ವೃತ್ತಿ ವ್ಯಾಪಾರದಲ್ಲಿ ಇಷ್ಟೊಂದು ಪಾಸಿಟಿವಿಟಿ ಇದೆ ಅಂದ್ರೆ ನಿಜಕ್ಕೂ ಒಳ್ಳೆ ಸುದ್ದಿ ಮಕರ ರಾಶಿಯವರಿಗೆ. ಇಷ್ಟೆಲ್ಲ ಒಳ್ಳೆ ಫಲಗಳನ್ನ ಇನ್ನಷ್ಟು ಹೆಚ್ಚಿಸೋಕೆ ಅಥವಾ ಆ ಸಣ್ಣ ಪುಟ್ಟ ಅಡೆತಡೆಗಳನ್ನ ನಿವಾರಿಸ್ಕೊಳ್ಳೋಕೆ ಏನಾದ್ರೂ ಸರಳ ಪರಿಹಾರಗಳಿವ್ಯಾ?
ಖಂಡಿತ ಇದೆ. ಮೊದಲನೇದಾಗಿ ನಿಮ್ಮ ರಾಶ್ಯಾಧಿಪತಿ ಶನಿ ಅಲ್ವಾ? ಅವರ ಬೀಜ ಮಂತ್ರ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ. ಇದನ್ನ ದಿನಕ್ಕೆ 108 ಸಾರಿ ಹೇಳೋದು ಯಾವಾಗ್ಲೂ ಒಳ್ಳೇದು. ಈ ತಿಂಗಳು ಶುಕ್ರ ಕೂಡ ತುಂಬಾ ಮುಖ್ಯ ಪಾತ್ರ ವಹಿಸ್ತಾನೆ. ಸೊ ಅವನ ಬಲ ಹೆಚ್ಚಿಸೋಕೆ ಓಂ ದ್ರಾನ್ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ ಈ ಮಂತ್ರವನ್ನು ಪಠಿಸ್ಕೋದು.
ಸರಿ.
ಇದರ ಜೊತೆಗೆ ಪ್ರತಿದಿನ ಗಾಯತ್ರಿ ಮಂತ್ರ ಮತ್ತು ಹನುಮಾನ್ ಚಾಲೀಸಾ ಪಠಿಸಿದ್ರೆ ಮನಸ್ಸಿಗೆ ಶಾಂತಿ, ಧೈರ್ಯ ಎರಡೂ ಸಿಗುತ್ತೆ.
ಧನ್ಯವಾದಗಳು. ಈ ಆಳವಾದ ವಿಶ್ಲೇಷಣೆ ಖಂಡಿತ ಮಕರ ರಾಶಿಯವರಿಗೆ ಜೂನ್ ತಿಂಗಳನ್ನು ಎದುರಿಸಲು ಒಂದು ದಾರಿದೀಪ ಆಗುತ್ತೆ ಅಂತ ನಂಬಿದ್ದೇವೆ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದ್ರೆ ದಯವಿಟ್ಟು ನಿಮ್ಮ ಸ್ನೇಹಿತರು, ಕುಟುಂಬದವರ ಜೊತೆ ಅಥವಾ ಯಾರಿಗೆ ಇದರ ಅವಶ್ಯಕತೆ ಇದೆಯೋ ಅವರೊಂದಿಗೆ ಹಂಚಿಕೊಳ್ಳಿ.
ಹೌದು.
ಮತ್ತೆ ಇಂತಹ ವಿವರವಾದ ವಿಶ್ಲೇಷಣೆಗಳಿಗಾಗಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಲು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಕೊನೆಯದಾಗಿ ಒಂದು ಮಾತು ನೆನಪಿಡಿ, ಗ್ರಹಗಳು ಕೇವಲ ಸೂಚನೆಗಳನ್ನು ಕೊಡ್ತವೆ. ನಮ್ಮ ಪ್ರಯತ್ನ, ನಮ್ಮ ಸಕಾರಾತ್ಮಕ ಮನೋಭಾವವೇ ನಮ್ಮ ಭವಿಷ್ಯವನ್ನು ರೂಪಿಸೋದು. ಈ ತಿಂಗಳು ಬುಧ ಮತ್ತು ಶುಕ್ರರ ಪ್ರಭಾವದಿಂದ ನಿಮ್ಮ ಮಾತು, ನಿಮ್ಮ ಆಲೋಚನೆಗಳು, ನಿಮ್ಮ ಸೌಂದರ್ಯ ಪ್ರಜ್ಞೆ ಎಲ್ಲವೂ ಹೆಚ್ಚಾಗುತ್ತೆ.
ಹೌದು.
ಈ ಹೊಸ ಶಕ್ತಿಯನ್ನ ನಿಮ್ಮ ಸಂಬಂಧಗಳನ್ನ ಗಟ್ಟಿ ಮಾಡಿಕೊಳ್ಳಕ್ಕೆ ಅಥವಾ ನಿಮ್ಮ ಕ್ರಿಯೇಟಿವ್ ಪ್ರಾಜೆಕ್ಟ್ಗಳನ್ನ ಮುಂದುವರಿಸೋಕೆ ಹೇಗೆ ಬಳಸ್ಬೋದು ಅಂತ ಯೋಚಿಸಿ. ಎಲ್ಲರಿಗೂ ಒಳ್ಳೆಯದಾಗ್ಲಿ.
ನಿಮಗೆ ನಮ್ಮ ಚಾನಲ್ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಸಕ್ತಿದಾಯಕ ಜ್ಯೋತಿಷ್ಯ ಸಂಬಂಧಿತ ವಿಷಯಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತಿ ಎಲ್ಲ ಹೊಸ ಅಪ್ಡೇಟ್ಸ್ ನಿಮಗೆ ತಕ್ಷಣ ಸಿಗುತ್ತವೆ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.